ಶಾತವನರ ಪ್ರಮುಖ ಪ್ರಸಿದ್ಧ ಯಾರಪ್ಪ ಅಂದ್ರೆ ಶಿವಮುಖ ಬರ್ತಾನ. ಸ್ಥಾ ಶಾತವನರ ಸ್ಥಾಪಕ ಶಿವಮುಖ. ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಗೌತಮಿಪುತ್ರ ಶಾತಕರ್ಣಿ. ಗೌತಮಿಪುತ್ರ ಗೌತಮಿಪುತ್ರ ಶಾತಕರ್ಣಿ ಬರ್ತಾನ. ಗೌತಮಿಪುತ್ರ ಶಾತಕರ್ಣಿ. ಶಿವಮುಖಿಗಿಂತ ಮುಂಚೆ ಯಾವ ಸಾಮ್ರಾಜ್ಯ ಇತ್ತಪ್ಪ ಅಂದ್ರೆ ಕಣ್ವ ಸಾಮ್ರಾಜ್ಯ ಇತ್ತು. ಕಣ್ವ ಸಾಮ್ರಾಜ್ಯದ ಸ್ಥಾಪಕ ಯಾರಪ್ಪ ಅಂದ್ರೆ ಸುಶರ್ಮವರ್ಮ. ಸುಶರ್ಮವರ್ಮನನ್ನು ಸೋಲಿಸಿ ಶಿವಮುಖ ಒಂದು ಯಾವ್ದು ಮಾಡ್ತಾನಪ್ಪ ಅಂದ್ರೆ ಗೋದಾವರಿ ನದಿಯ ದಂಡ, ದಕ್ಷಿಣ ಭಾರತದ ಗೋದಾವರಿ ನದಿಯ ದಂಡ ಮೇಲೆ, ದಕ್ಷಿಣ ಭಾರತದ ಭಾರತದ ಗೋದಾವರಿ ಗೋದಾವರಿ ನದಿಯ ದಂಡೆ ಮೇಲೆ ಯಾವ ಸ್ಥಾಪನೆ ಮಾಡ್ತಾನಪ್ಪ ಅಂದ್ರೆ ಶಾತವನರನ್ನು ಸ್ಥಾಪನೆ ಮಾಡ್ತಾನ. ಶಾತವನರ ಸ್ಥಾಪನೆ ಮಾಡ್ದಾಕರ ಶಾತವನರು ಶಾತವನರು ಯಾರಿಗೆ ಕೊಲ್ತಾನಪ್ಪ ಅಂದ್ರೆ ಇವರು ಯಾರಪ್ಪ ಅಂದ್ರೆ ಸುಶರ್ಮವರ್ಮವರು ಕ್ಷತ್ರಿಯರು. ಕ್ಷತ್ರಿಯರು ಇರುವುದರಿಂದ ಇವರನ್ನು ಕ್ಷತ್ರಿಯ ಪದ ಮುರಿದ ತಂದು ಯಾರಿಗೆ ಕರಿತಾರಪ್ಪ ಅಂದ್ರೆ ಶಿವಮುಖ ಕರಿತಾರ. ಶಿವಮುಖ ಇನ್ನೊಂದು ಶಿವಮುಖ ಯಾವ ಎರಡು ಶಾಸನದಲ್ಲಿ ಒಂದು ನಾನಾ ಶಾಸನ ಒಳಗ ರಾಯ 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 ಶಿವಮುಖ ಅಂತಂದು ಕರಿತಾರ. ಶಿವಮುಖ ಇದು ಶಿವಮುಖಗ. ಮುಂದೆ ಶಿವಮುಖನ ಮಗ ಯಾರಪ್ಪ ಬರ್ತಾನಪ್ಪ ಅಂದ್ರೆ ಒಂದನೇ ಶಾತಕವರ್ಣಿ ಬರ್ತಾನ. ಒಂದನೇ ಶಾತಕವರ್ಣಿ ಒಂದನೇ ಶಾತಕವರ್ಣಿ ಇವ ಏನ್ ಮಾಡ್ತಾನ, ದಕ್ಷಿಣ ಭಾರತದಲ್ಲಿ ಅಲ್ಲಿ ಆಳ್ವಿಕೆ ಮಾಡ್ತಾನ. ಅಲ್ಲಿ ಆಳ್ವಿಕೆ ಮಾಡಿಂದ ಕೆಲವೊಂದು ಇವ್ರಿಗೆ ಬಿರುದುಗಳು ಬರ್ತಾವು. ಇವ ಇವನ ಹೆಂಡತಿ ಹೆಸರು ನಾ ನಾಗ ನಾಗನಿಕ ಬರ್ತಾಳ. ನಾಗನಿಕ ಬಂದು ಈಕೆ ಒಂದು ಶಾಸನ ಉಳಿಸ್ತಾಳ. ಇದನ್ನೇ ನಾನಾ ನಾನಾಘಟ ಶಾಸನ ತಂದು ಬರ್ತದ. ನಾನಾಘಟ ಶಾಸನ ನಾನಾಘಟ ಶಾಸನ ಯಾರ ಬಗ್ಗೆ ಹೋಲಿಸ್ತಾಳಪ್ಪ ಅಂದ್ರ ತನ್ನ ಗಂಡನ ಬಗ್ಗೆ ಹೋಲಿಸ್ತಾಳ ನಾನಾಘಟ ಶಾಸನ. ನಾಸಿಕ ಶಾಸನ ಯಾರ ಬಗ್ಗೆ ಹೋಲಿಸ್ತಾಳಪ್ಪ ಅಂದ್ರೆ ಗೌತಮಿಪುತ್ರ ಗೌತಮಿಪುತ್ರ ಬಾಲಶ್ರೀ ತನ್ನ ಮಗನ ಬಗ್ಗೆ. ಒಂದನೇ ಶಾತಕವರ್ಣಿ ಒಂದನೇ ಶಾತಕ ಒಂದನೇ ಶಾತಕವರ್ಣಿ ಮತ್ತು ಶಿವಮುಖನ ಬಗ್ಗೆ ಹೇಳ್ತದೆ. ಯಾವ್ದಪ್ಪ ಅಂದ್ರ ನಾಸಿಕ ಶಾಸನ. ಮುಂದೆ ಗೌತಮಿಪುತ್ರ ಶಾ ಗೌತಮಿಪುತ್ರ ಗೌತಮಿಪುತ್ರ ಶಾತಕವರ್ಣಿ ಗೌತಮಿಪುತ್ರ ಶಾತಕವರ್ಣಿ ಏನಪ್ಪಾ ಅಂದ್ರೆ ಇವನಿಗೆ ಮೂರು ಕುದುರೆಯ ಮೂರು ಕುದುರೆ ನೀರು ಕುಡ್ದ ಅಂತಂದು ತ್ರೈಸಮುದ್ರದ ಪಿತ ಅಂತಂದು ಯಾರಿಗೆ ಕರಿತಾರಪ್ಪ ಅಂದ್ರೆ ತ್ರೈಸಮುದ್ರ ಪಿತ.
ತ್ರೈಸಮುದ್ರ ಪಿತ ಯಾರಿಗೆ ಕರೀತಾರಪ್ಪ ಅಂದ್ರ ಗೌತಮಿಪುತ್ರ ಬಾಲ ಗೌತಮಿಪುತ್ರ ಶಾತಕರ್ಣಿ ಕರೀತಾರ. ಗೌತಮಿಪುತ್ರ ಶಾತಕರ್ಣಿಯ ಮಗ ಯಾರಪ್ಪ ಅಂದ್ರ ಕುಶಿಷ್ಟ ಪು ಕುಶಿಷ್ಟ ಪುತ್ರ ಪುಲಮಾಯಿ ಎತ್ಕೊಂಡ್ ಬರ್ತಾನ. ಇವ ಏನ್ ಮಾಡ್ತಾನಪ್ಪ ಅಂದ್ರ ಗೌತಮಿಪುತ್ರ ಶಾತವ ಶಾತಕರ್ಣಿ ಇವನು ನಮ್ಮ ಇವ ಶಾತವರ್ಣ ಶಾತವರ್ಣನ ಪ್ರಮುಖ ಅರಸ ಇವ. ಪ್ರಮುಖ ಪ್ರಮುಖ ಅಂದ್ರೆ ಪ್ರಸಿದ್ಧ ದೊರೆ. ಮುಂದೆ ಇದ್ರೊಳಗ ಕನ್ನಡದ ಟೋಟಲ್ ನಮ್ಮ ಅಶೋಕನ ಶಾಸನಗಳು ಎಷ್ಟು ಕಂಡು ಬರ್ತಾವಪ್ಪ ಕರ್ನಾಟಕ ಒಳಗ ಅಂದ್ರೆ ಹದಿನಾಲ್ಕು ಕಂಡು ಬರ್ತಾವು. ಹದಿನಾಲ್ಕರೊಳಗ ಹನ್ನೆರಡನೇ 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 ಬಂಡೆಗಲ್ಲು ಶಾಸನ ಏನು ಹೇಳ್ತಪ್ಪ ಅಂದ್ರೆ ಶಾತವನರ ಶಾತವನರು ಎದಕ್ಕೆ ಸ ಎದಕ್ಕೆ ಸಂಬಂಧಪಟ್ಟಾರ, ಶಾತವನ ಎದಕ್ಕೆ ಸಂಬಂಧಪಟ್ರಪ್ಪ ಅಂದ್ರೆ ಇವರು ಆಂಧ್ರದವರು ಅಂತಂದು ಶ ಆಂಧ್ರದವರು ಅಂತಂದು ಸಂಬಂಧಪಟ್ಟ ಶಾತವಾಹನರು ಇವರು ಆಂಧ್ರದವರು ಅಂತಂದು ಅಶೋಕನ ಹನ್ನೆರಡನೇ ಬಂಡೆಗಲ್ಲು ಶಾಸನಗಳು ಆಗ್ತದ. ಮತ್ತು ಯಾವ್ದಪ್ಪ ಅಂದ್ರೆ ಬಳ್ಳಾರಿಯ ಬಳ್ಳಾರಿಯ ಬಳ್ಳಾರಿ ಯಾವ್ದಪ್ಪ ಅಂದ್ರೆ ಬಳ್ಳಾರಿ ಒಳಗೆ ಒಂದು ಯಾವ್ದಪ್ಪ ಅಂದ್ರೆ ಹಿರೇಗುಡಿ ಶಾಸನ ಅಂತ ಕಂಡು ಬರ್ತದ. ಬಳ್ಳಾರಿ ಒಳಗೆ ಹಿರೇಗುಡಿ ಶಾಸನದಲ್ಲಿ ಇದು ಕರ್ನಾ ಯಾವ್ದಪ್ಪ ಅಂದ್ರೆ ಶಾತವರ್ಣರು ಶಾತವರ್ಣ ಕರ್ನಾಟಕದವರು ತಂದು ಕಂಡು ಬರ್ತದ. ಯಾವ ಶಾತವರ್ಣ ಕರ್ನಾಟಕದವರು ಕಂಡು ಕಂಡು ಬರ್ತದ. ಕರ್ನಾಟಕ ಕನ್ನಡ ಇವರು ಶಾತವರ್ಣರು ಏನ್ ಮಾಡ್ತಾರಪ್ಪ ಅಂದ್ರೆ ಶಾತವರ್ಣರು ಶಾತವರ್ಣರು ಶಾತವಾಹನರು ಇವರು ದಕ್ಷಿಣ ಭಾರತವನ್ನು ಆಳಿದ ಮನೆತನ ಅಂತ ಕರೀತಾರ. ಇವರು ಜಾಸ್ತಿ ಅಂದ್ರೆ ಹಿರಿಯ ಮನೆತನ, ಕರ್ನಾಟಕ ಕರ್ನಾಟಕವನ್ನು ಆಳಿದ ಹಿರಿಯ ಮನೆತನ ಅಂತ ಕರೀತಾರ. ಯಾವುದು? ಹಿರಿಯ ಮನೆತನ, ಹಿರಿಯ ಮನೆತನ ಅಂತ ಕರೀತಾರ. ಮತ್ತು ಇವರಿಗೆ ದಕ್ಷಿಣ ಭಾರತವನ್ನು ಆಳಿದ ಮನೆತನ ಅಂತ ಕರೀತಾರ. ಮೊಟ್ಟ ಮೊದಲು ದಕ್ಷಿಣ ಭಾರತವನ್ನು ಆಳಿದ ಮನೆತನ ಯಾವ್ದಪ್ಪ ಅಂದ್ರೆ ಶಾತವಾಹನರು. ದಕ್ಷಿಣ ದಕ್ಷಿಣ ಭಾರತವನ್ನು ಆಳಿದ ಮನೆತನ ಅಂತ ಕರೀತಾರ. ಮತ್ತೆ ಇವರು ನಮ್ಮ ದಕ್ಷಿಣ ಭಾರತ ದಕ್ಷಿಣ ಭಾರತದಲ್ಲಿ ನೇಗಿಲವನ್ನು ಪರಿಚಯ ಮಾಡಿಕೊಡ್ತಾರ. ಏನ್ ಮಾಡಿಕೊಡ್ತಾರ? ನೇಗಿಲವನ್ನು ಪರಿಚಯ ಮಾಡಿಕೊಡ್ತಾರ. ಮತ್ತೆ ಏನ್ ಮಾಡ್ತಾರಪ್ಪ ಅಂದ್ರ ಇಷ್ಟು ಮಾ ಇವರು ಯಾವ ಶಾತವಾಹನರು ಮಾಡ್ತಾರ. ಕನ್ನಡದ ಮೊದಲ ಶಾಸನ ಯಾವ್ದಪ್ಪ ಅಂದ್ರ ಕನ್ನಡದ ಮೊದಲ ಶಾಸನ ಯಾವ್ದಪ್ಪ ಅಂದ್ರ ಹಲ್ಮಿಡಿ ಶಾಸನ ಅಂತ ಕರೀತಾರ. ಯಾವುದು? ಹಲ್ಮಿಡಿ ಶಾಸನ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಕನ್ನಡದ ಸಂಸ್ಕೃತಿಕ ಶಾಸನ ಯಾವ್ದಪ್ಪ ಅಂದ್ರ ತಾಳೆಗುಂದ ಶಾಸನ, ತಾಳೆಗುಂದ ಶಾಸನ. ಭಾರತದ ಮೊದಲ ಶಾಸನ ಯಾವ್ದಪ್ಪ? ಭಾರತದ ಮೊದಲ ಶಾಸನ ಜುನಾಗಢ ಶಾಸನ. ಭಾರತದ ಮೊದಲ ಶಾಸನ ಭಾರತದ ಮೊದಲ ಶಾಸನ ಜುನಾಗಢ ಶಾಸನ.
ಭಾರತದ ಮೊದಲ ಶಾಸನ ಜುನಾಗಢ ಶಾಸನ ಅಂತ ಹೇಳ್ತದ. ಮುಂದೆ ಕರ್ನಾಟಕದ ಕರ್ನಾಟಕದ ತ್ರಿಪದಿಯ ಶಾಸನ ಯಾವ್ದಪ್ಪ ಅಂದ್ರೆ ಕರ್ನಾಟಕದ ತ್ರಿಪದಿಯ ಶಾಸ ತ್ರಿಪದಿಯ ಶಾಸನ ತ್ರಿಪದಿಯ ಶಾಸನಪ್ಪ ಯಾವ್ದಪ್ಪ ಅಂದ್ರೆ ಕಪ್ಪೆ ಅರಬಟ್ಟು ಶಾಸನ ಬಗ್ಗೆ ಹೇಳ್ತದ. ಕಪ್ಪೆ ಕಪ್ಪೆ ಅರಬಟ್ಟು ಶಾಸನ ಕರ್ನಾಟಕ ನಾಳೆ ಕಪ್ಪೆ ಅರಬಟ್ಟು ಶಾಸನ ಅಂತ ಹೇಳ್ತದ. ಮುಂದೆ ಇವ್ರ ಬಗ್ಗೆ ಶಾತವಾಹನ ಬಗ್ಗೆ ಏನ್ ಮಾತಾಡ್ಬೇಕಪ್ಪ ಅಂದ್ರ ಶಾತವಾಹನೊಳಗ ಹದಿನೇಳನೇ ದೊರೆ ಯಾರಪ್ಪ ಅಂದ್ರ ಹಾಲ ಬರ್ತಾನ. ಯಾರು? ಹಾಲ. ಹಾಲನ ಪ್ರಸಿದ್ಧ ಹಾಲನ ಪ್ರಸಿದ್ಧ ಹಾಲನ ಪ್ರಸಿದ್ಧ ಇದು ಯಾವ್ದಪ್ಪ ಅಂದ್ರ ಗತಸಪ್ತತಿ. ಇದೇನತ್ತಪ್ಪ ಗತಸಪ್ತತಿ? ಇದು ಯಾವ ಭಾಷೆದಾಗ ಆದಪ್ಪ ಅಂದ್ರೆ ಪ್ರಾಕೃತಿಕ ಭಾಷೆದಾಗ ಅದ. ಪ್ರಾಕೃತಿಕ ಪ್ರಾಕೃತಿಕ ಭಾಷೆದಾಗ ಅದ ಗತಸಪ್ತತಿ. ಇದು ಪ್ರಾಕೃತ ಭಾಷೆದಾಗ ಅದ. ಹಾಲನು ಶ್ರೀಲಂಕಕ್ಕೆ ಹೋಗಿ ಅಲ್ಲಿ ಲೀಲಾವತಿಯನ್ನು ಶ್ರೀಲಂಕಕ್ಕೆ ಹೋಗಿ ರಾಜ್ಯನ ಜೊತೆ ಯುದ್ಧ ಮಾಡಿ ಆ ರಾಜ್ಯನ ಜೊತೆ ಯುದ್ಧ ಮಾಡಿ ಶ್ರೀಲಂಕಾದ ರಾಜ್ಯನ ಮಗಳನ್ನು ಮಗಳನ್ನು ಅಪಹರಿಸಿ ಅಪಹರಿಸಿ ಮದುವೆ ಆತನ. ಆ ಹಾಲನ ಹೆಂಡತಿ ಹೆಸರಪ್ಪ ಯಾವ್ದಪ್ಪ ಅಂದ್ರೆ ಲೀಲಾವತಿಯನ್ನು ಅಪಹರಿಸಿ ಮಹಾರಾಷ್ಟ್ರದ ಭೀಮಾ ತೀರದಲ್ಲಿ ಬಂದು ಅವಳನ್ನು ಮದುವೆ ಆತನ. ಅದಕ್ಕೆ ಅಪಹರಿಸಿ ಮದುವೆ ಆಗೋಕ್ಕೆ ಲೀಲಾವತಿನೂ ಒಬ್ಬ ಪ್ರಸಿದ್ಧ ಪ್ರಸಿದ್ಧ ಕವಿಗಾರ. ಈಗಿನ ಒಂದು ಯಾವ ಲೈ ಲೀಲಾವತಿ ಒಂದು ಏನು ಹೊರಸ್ತಾಳಪ್ಪ, ಒಂದು ಒಂದು ಇದು ಹೊರಸ್ತಾಳೆ, ಒಂದು ಯಾವ್ದು ಹೊರಸ್ತಾಳಪ್ಪ ಅಂದ್ರೆ ಶಾಸನ, ನಾನಾಗಢ ಶಾಸನ ಒಂದು ಹೊರಸ್ತಾಳ, ನಾನಾಗಢ ಶಾಸನ ಲೀಲಾವತಿ. ಮುಂದೆ ಪ್ರಾಕೃತಿಕ ಗತಸಪ್ತತಿ ಒಳಗೆ ಎಷ್ಟು ಶೃಂಗಾರ ಕಾವ್ಯಗಳದವಪ್ಪ ಅಂದ್ರೆ ಏಳ್ನೂರು ಶೃಂಗಾರ ಕಾವ್ಯಗಳದವಪ್ಪ ಅಂದ್ರೆ ಏಳ್ನೂರು ಶೃಂಗಾರ ಶೃಂಗಾರ ಕಾವ್ಯಗಳು ಯಾವ್ದ್ರ ಬಗ್ಗೆ ಹೇಳ್ತಪ್ಪ ಅಂದ್ರೆ ಶಿವನ ಮಂತ್ರಗಳ ಬಗ್ಗೆ ಹೇಳ್ತದ. ಮತ್ತು ಶಿವನ ಮಂತ್ರಗಳ ಬಗ್ಗೆ ಹೇಳ್ತದ. ಇನ್ನೊಂದು ಏನು ಹೇಳ್ತಪ್ಪ ಅಂದ್ರೆ ಗತಸಪ್ತತಿ ಗೌರಿಶಂಕರನ ಗೌ ಗೌರಿ ಗೌರಿಶಂಕರನ ಮುಂದಿನ ಗೌರಿಶಂಕರನ ಬಗ್ಗೆ ಹೇಳ್ತದ. ಇವನ ಹಾಲನ ಹಾಲನ ಪ್ರಸಿದ್ಧ ಕೃತಿ ಯಾವ್ದಪ್ಪ ಅಂದ್ರೆ ಸಪ್ತಸೈ. ಹಾಲನ ಪ್ರಸಿದ್ಧ ಕೃತಿ ಯಾವ್ದಪ್ಪ ಅಂದ್ರೆ ಸಪ್ತಸೈ. ಇವನಿಗೆ ಯಾವ್ದು ಬಿರುದಿತ್ತಪ್ಪ ಅಂದ್ರೆ ಹಾಲಾಗ ಯಾವ ಬಿರುದು ಹಾಲಾಗ ಯಾವ ಬಿರುದಿತ್ತಪ್ಪ ಅಂದ್ರೆ ಕವಿಪುಂಜ ಅಂತ ಒಂದು ಬಿರುದಿತ್ತು. ಯಾವ್ದಿತ್ತಪ್ಪ ಅಂದ್ರೆ ಕವಿಪುಂಜ. ಕವಿಪುಂಜ ಅಂತಂದು ಯಾರಿಗಿತ್ತಪ್ಪ ಅಂದ್ರೆ ಹಾಲಗ ಹಾಲಗ ಬಿರು ಬಿರುದಿತ್ತು. ಮುಂದೆ ಯಾರು ಬರ್ತಾರಪ್ಪ ಮುಂದೆ ಯಾರು ಬರ್ತಾರಪ್ಪ ಅಂದ್ರೆ ಶಾತವಾಹನರ ದೇವರುಗಳು ಯಾರಿದ್ದು? ಇವರು ದೇವರುಗಳು ಯಾವ್ಯಾವಪ್ಪ ಅಂದ್ರ ಶಿವ, ಶಿವ, ವಿಷ್ಣು, ಶಿವ ವಿಷ್ಣು, ಶಿವ ವಿಷ್ಣು ಇನ್ನೊಬ್ಬ ಶಿವ ವಿಷ್ಣು ಮತ್ತು ಗೌರಿಶಂಕರ ಅಂತ ಕಂಡು ಬರ್ತಾವ. ಶಿವ ವಿಷ್ಣು ಗೌರಿಶಂಕರ, ಇದು ಶಿವ ವಿಷ್ಣು ಮತ್ತು ನಾಗ, ಇವರು ಶಾತವಾಹನರ ದೇವರುಗಳು. ಇವರ ನಾಣ್ಯಗಳು ಅಂತಂದು ಯಾವ್ದು ಬರ್ತಾವಪ್ಪ ಅಂದ್ರ ಪದ, ಹಿರಣ್ಯ, ಇನ್ನೊಂದು ಎರಡು ಯಾವ ಬರ್ತಾವು, ಪದ ಹಿರಣ್ಯ ಮತ್ತು ಕಂಡು ಬರ್ತಾವು. ಮತ್ತು ಇವರು ಪ್ರಸಿದ್ಧ ಇವರು ಪ್ರಸಿದ್ಧ ಏನ್ ಕಂಡು ಬರ್ತಾವಪ್ಪ ಅಂದ್ರ ಇವರಿಗೆ ರಾಜ್ಯಗ ರಾಜ್ಯಗ ಏನಾಗ್ತಪ್ಪ ಅಂದ್ರೆ ಕೇಂದ್ರಪತಿ ಅಂತ ಕರೀತಾರ ರಾಜ್ಯಗ. ಮತ್ತು ಗ್ರಾ ಗ್ರಾಮ ಗ್ರಾಮಪತಿಗೆ ಗ್ರಾಮೀಣಿಗೆ ಗ್ರಾಮಪತಿ ಅಂತ ಕರೀತಾರ. ಇನ್ನೊಂದು ಕೇಂದ್ರದ ಇದು ಕೇಂದ್ರ ಹಣಕಾಸಿನ ಮಂತ್ರಿಗೆ ಏನ್ ಕರೀತಾರಪ್ಪ ಅಂದ್ರ ಹಣಕಾಸಿನ ಹಣಕಾಸಿನ ಮಂತ್ರಿಯಪ್ಪ ಅಂದ್ರೆ ಹಿರಣ್ಯ ಅಂತ ಕರೀತಾರ. ಹಣಕಾಸಿನ ಮಂತ್ರಿಗೆ ಹಿರಣ್ಯ ಅಂತ ಕರೀತಾರ. ಮುಂದೆ ಶಾತವಾಹನರ ಕೊನೆಯ ಅರಸ ಯಾರಪ್ಪ ಅಂದ್ರ ಕೊನೆಯ ಅರಸ ಯಾರಪ್ಪ? ಯಜ್ಞಶ್ರೀ ಶಾತಕವರ್ಣಿ ಬರ್ತಾನ. ಯಾರು? ಯಜ್ಞಶ್ರೀ ಶಾತಕವರ್ಣಿ ಬರ್ತಾನ. ಯಜ್ಞಶ್ರೀ ಶಾತಕವರ್ಣಿ ಇವ ಏನಪ್ಪ? ಯಜ್ಞಶ್ರೀ ಶಾತಕವರ್ಣಿ ಏನಪ್ಪ ಅಂದ್ರ ಇವನ ತನ್ನ ನಾಣ್ಯದ ಮೇಲೆ ಅವನ ಏನ್ ಮೀನ ಮತ್ತು ಮೀನು ಮೀನು ಮತ್ತು ಇನ್ನೊಂದು ಏನಪ್ಪಾ ಅಂದ್ರೆ ಕಂಟಕ, ಮೀನು ಮತ್ತು ಇನ್ನೊಂದು ಯಾವ್ದಪ್ಪ ಅಂದ್ರ ಹಡಗಿನ ಶಂಕ್ ಹಡಗು ಶಂಕುನು ಸ್ಥಾಪನೆ ಮಾಡ್ತಿದ. ಏನಪ್ಪಾ ಅಂದ್ರೆ ಹಡಗು ಮತ್ತು ಮೀನಿನ ಶಂಕುನ ಸ್ಥಾಪನೆ ಮಾಡಿದ ಅವನ ನಾಣ್ಯದ ಮೇಲೆ. ಮತ್ತೆ ಇವ ಏನ್ ಮಾಡ್ತಪ್ಪ, ಈತನ ಸಮಯ ವಿದೇಶಿ ವ್ಯಾಪಾರವನ್ನು ವೃದ್ಧಿಗೊಳಿಸ್ತಿದ್ದ. ಇವ ಶಾತಕ ಇವನು ಇವ ಶಾತವಾಹನರ ಕೊನೆಯ ಅರಸ ಅಂತ ಕರೀತಾರ. ಕೊನೆಯ ಅರಸ ಯಾರಪ್ಪ ಅಂದ್ರ ಯಜ್ಞಶ್ರೀ ಶಾತ್ ಯಜ್ಞಶ್ರೀ ಶಾತಕವರ್ಣಿ ಅಂತ ಕರೀತಾರ. ಶಾತವಾಹನರು ಇಷ್ಟು ಮುಗೀತು. ನೆಕ್ಸ್ಟ್ ಇವ್ರಿಗೆ ಏನ್ ಕರೀತಾರಪ್ಪ ಅಂದ್ರ ರಾಜನಿಗೆ ಸಹಾಯ ಮಾಡಲು ಮಂತ್ರಿಮಂಡಲ ಅಂತ ಕರೀತಾರ. ರಾಜನಿಗೆ ಏನ್ ಸಹಾಯ ಮಾಡ್ಬೇಕಾದ್ರ ಏನ್ ರಾಜನಿಗೆ ಸಹಾಯ ಮಾಡ್ಬೇಕಾರ ಸಹಾಯ ಮಾಡ್ಬೇಕಾದ್ರೆ ಏನು ಕರಿತಾರಪ್ಪ ಅಂದ್ರೆ ಇವರಿಗೆ ಮಂತ್ರಿಮಂಡಲ ಬೇಕು. ಮತ್ತೆ ಇವರಿಗೆ ರಾಜನಿಗೆ ಸಹಾಯ ಮಾಡ್ಬೇಕಾದ್ರೆ ಮಂತ್ರಿಮಂಡಲ ಬೇಕು. ಮತ್ತೆ ಇವರಿಗೆ ಹಿರಣ್ಯ ತತ್ವ ಹಣಕಾಸಿನ ಹಣಕಾಸಿನ ಬಗ್ಗೆ ಇವ್ರಿಗೆ ಗ್ರಾಮಾಡಳಿತ ಗ್ರಾಮ ಇತ್ತು, ಹಣಕಾಸಿನ ಮಂತ್ರಿ ಬಗ್ಗೆ ಹಿರಣ್ಯ ಅಂತ ಕರಿತಾರ. ಮತ್ತೆ ಎಷ್ಟು ಶಾತಕ ಗೌತಮಿ ಪುತ್ರ ಶಾತಕವನ ಬಗ್ಗೆ ಆಯಿತು, ಆರನೇದಾಯಿತು. ಮತ್ತು ಯಾಕೆ ಒಂದನೇ ಶಾತಕವನ ಬಗ್ಗೆ ಆಯಿತು, ಎರಡನೇ ಶಾತಕವನ ಬಗ್ಗೆ ಆಯಿತು. ಕುಂದಾಚ ಶಿವಮುಖನ ಶಿವಮುಖನ ಗುರು ಯಾರಪ್ಪ ಅಂದ್ರೆ ಕುಂದಾಚಾರ್ಯ ತಂದು ಬರ್ತಾರ. ಕುಂದಾಚಾರ್ಯರು ಕುಂದಾಚಾರ್ಯರು ಇವರು ಏನ್ ಮಾಡ್ತಾರಪ್ಪ, ಪ್ರಭ ಇವರು ಪ್ರಬುದ್ಧ ಸಾರ ಸಮಯ ಸಾರ ಇವರು ಏಸದಪ್ಪ ಅಂದ್ರೆ ಇವರು ಪ್ರಸಿದ್ಧ ಯಾವ ಪ್ರ ಪ್ರಭವ ಸಾರ ಅಂದ್ರೆ ಪ್ರಸಿದ್ಧ ಸಾರ, ಪ್ರವಚನ ಸಾರ, ಪ್ರವಚನ ಸಾರ. ಇನ್ನೊಂದು ಏನಪ್ಪಾ ಅಂದ್ರೆ ಪ್ರವಚಾರ, ಪ್ರಬುದ್ಧ ಸಾರ, ಪ್ರಬುದ್ಧ ಸಾರ. ಇನ್ನೊಂದೇನ ಪ್ರಬುದ್ಧ ಸಾರ, ಇನ್ನೊಂದು ಯಾವ್ದಪ್ಪ ಅಂದ್ರೆ ಸಮಯ ಸಾರ ಅಂತ ಕರಿತಾರ. ಸಮಯ ಸಾರ ಇದು ಕುಂದಾಚಾರ್ಯರ ಅಂತ. ಇನ್ನೊಂದು ಹಾಲೊಂದು ಯಾವ್ದಪ್ಪ, ಹಾಲ ಯಾವ್ದಪ್ಪ ಅಂದ್ರ ಗತ ಸಪ್ತತಿ. ಗತ ಸಪ್ತತಿ ಬರ್ತದ. ಗತ ಸಪ್ತತಿ ಇನ್ನೊಂದು ಗುಣಾಢ್ಯ ಅಂತ ಏನು ಬರ್ತಪ್ಪ ಅಂದ್ರ ಗುಣಾಢ್ಯ ಅಂತ ಏನೋ ಬರ್ತಪ್ಪ ಅಂದ್ರ ಪ್ರಬುದ್ಧ ಬೃಹತ್ ಕಥಾ. ಗುಣಾಢ್ಯ ಯಾವುದು? ಬೃಹತ್ ಕಥಾ. ಗುಣಾಢ್ಯ ಒಂದು ಬೃಹತ್ ಕಥಾ ಕಂಡು ಬರ್ತದ. ಇನ್ನೊಂದು ಯಾವಪ್ಪ ಅಂದ್ರ ಸರ್ವವರ್ಮ, ಸರ್ವ ಸರ್ವವರ್ಮ ಸರ್ವ ಯಾವ್ದು ಕುತಂತ್ರ, ಕುತಂತ್ರ ಅಂತ ಕಂಡು ಬರ್ತದ. ಯಾವುದು ಕಾಂತ ಕಾತಂತ್ರ ಒಂದು ಕುತಂತ್ರ ಕುತಂತ್ರ ವ್ಯಾಖ್ಯಾನ ಅಂತ ಕಂಡು ಬರ್ತದ.
ಕುತ ಕುತಂತ್ರ ವಾಕ್ಯನ ತಂದು ಕಂಡು ಬರ್ತದ. ಇನ್ನೊಂದು ಯಾವ ನಾನಾನಿಕ ಯಾವ್ದಪ್ಪ? ನಾನಾಗಢ ಶಾಸನ ಹೋಲಿಸ್ತ. ನಾನಾನಿಕ ಯಾವ್ದಪ್ಪ ಅಂದ್ರ ನಾನಾನಿಕ ನಾನಾಗಢ ಶಾಸನ, ನಾನಾಗಢ ಶಾಸನ ಇದು ಪ್ರಮುಖ ಅದ. ಇದು ಇವರ ಪ್ರಮುಖ ವ್ಯಾಪಾರ ಕೇಂದ್ರಗಳು ಪ್ರಮುಖ ವ್ಯಾಪಾರ ಕೇಂದ್ರಗಳು ಯಾವಪ್ಪ ಅಂದ್ರ ಒಂದೇದು ಯಾವ ಒಂದೇದು ಯಾವ್ದಪ್ಪ ಒಂದೇದು ಯಾವ್ದಪ್ಪ ಅಂದ್ರ ನಾಸಿಕ ಪೈಠಾನ ಮತ್ತು ನಾಸಿಕ ಪೈಠಾನ, ಇನ್ನೊಂದು ಅಮರ ಅಮರಾವತಿ, ಇನ್ನೊಂದು ಬನವಾಸಿ ಒಂದು ಕಂಡು ಬರ್ತದ. ಒಂದು ನಾಸಿಕ, ಇನ್ನೊಂದು ಬನವಾಸಿ, ಇನ್ನೊಂದು ಅಮರ ಅಮರಕೇಟಕ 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 ಇನ್ನೊಂದು ಯಾವಪ್ಪ ಅಂದ್ರ ಇನ್ನೊಂದು ಯಾವುದು? ಪೈಠಾನ ಅಂತ ಕಂಡು ಬರ್ತದ. ಪೈಠಾನ ಅಂತ ಕಂಡು ಬರ್ತದ. ಇವು ಪ್ರಮುಖ ವ್ಯಾಪಾರ ಕೇಂದ್ರಗಳು. ಯಾವ ಪ್ರಮುಖ ವ್ಯಾಪಾರ ಕೇಂದ್ರಗಳು ಅಂತ ಕರೀತಾರೆ. ಇವರಲ್ಲಿ ಮೊದಲ ಹತ್ತಿ ವ್ಯಾಪಾರ ಕೇಂದ್ರಗಳು ಎಲ್ಲಿ ಕಂಡು ಬರ್ತಪ್ಪ ಅಂದ್ರ ಅಮರಕೇಟಕ ಅಂತ ಒಂದು ಕಂಡು ಬರ್ತದ. ಇವರದು ಪ್ರಮುಖ ರಾಜ್ಯಗಳು ಯಾವ್ಯಾವಪ್ಪ ಅಂತಂದ್ರ ಶಾತವನರ ಪ್ರಮುಖ ರಾಜ್ಯಗಳು ಇನ್ನೊಂದು ಒಂದು ಶ್ರೀಕಾಕುಳಂ, ಒಂದು ಅಮರಕೇಟಕ, ಇನ್ನೊಂದು ಅಮರಕೇಟಕಗನ ಇನ್ನೊಂದು ಯಾವ್ದಪ್ಪ ಅಂದ್ರೆ ಅಮರಕೇಟಕಗನ ಇನ್ನೊಂದು ಆಂಧ್ರ ಪ್ರದೇಶ, ಆಂಧ್ರ ಪ್ರದೇಶ, ಇನ್ನೊಂದು ಯಾವ್ದಪ್ಪ ಅಂದ್ರೆ ಪೈಠಾನ ಅಂತ ಬರ್ತದ. ಪೈಠಾನ ಇದು ಎಲ್ಲಿ ಬರ್ತಪ್ಪ ಅಂದ್ರೆ ಮಹಾರಾಷ್ಟ್ರದಾಗ ಬರ್ತದ ಪೈಠಾನ. ಪೈಠಾನಕ್ಕೆ ಇನ್ನೊಂದು ಯಾವ ಪೈಠಾನಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಪ್ರತಿಷ್ಠಾನ ಅಂತ ಕರೀತಾರ. ಇವು ಏನ್ ಮಾಡ್ತಾವಪ್ಪ? ಇಟ್ಟು ಯಾವ ಭಾಷೆದಾಗ ಅದಪ್ಪ ಅಂದ್ರೆ ಇಟ್ಟು ಪ್ರಾಕೃತಿಕ ಭಾಷೆದಾಗ ಅದಾವ. ಯಾವ ಭಾಷೆ? ಪ್ರಾಕೃತಿಕ ಪ್ರಾಕೃತಿಕ ಭಾಷೆ ಒಳಗ ಅದ ಇಟ್ಟೆಲ್ಲ. ಮುಂದಿನ ಮನೆತನಪ್ಪ ಅಂದ್ರ ನೆಕ್ಸ್ಟ್ ಯಾವಪ್ಪ ಅಂದ್ರ ಕದಂಬರು. ಕದಂಬರು ನೆಕ್ಸ್ಟ್ ನೋಡೋಣ.